ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ನಾಳೆ ಸಿದ್ದರಾಮಯ್ಯ ಅವರ ಪ್ರಾಸಿಕ್ಯೂಷನ್ ವಿಚಾರ ಕೋರ್ಟ್ನಲ್ಲಿ ವಿಚಾರಣೆ ನಡೆಯಲಿದೆ. ಇಂತಹ ಸಂದರ್ಭದಲ್ಲಿ ಪ್ರಭಾವಿ ಮಂತ್ರಿ ಇಬ್ಬರ ಮೀಟಿಂಗ್ ಈಗ ಕಾಂಗ್ರೆಸ್ ಪಾಳೆಯದಲ್ಲಿ ಅಚ್ಚರಿಯ ಬೆಳವಣಿಗೆ ಆಗಿದೆ. ಈ ಅಚ್ಚರಿಯ ಬೆಳವಣಿಗೆ ಕಾಂಗ್ರೆಸ್ನ ಮುಂದಿನ ಮುಖ್ಯಮಂತ್ರಿ ಯಾರು, ಒಂದು ವೇಳೆ ಸಿದ್ದರಾಮಯ್ಯ ಅವರಿಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ನಾಳೆ ಕೋರ್ಟ್ನಲ್ಲಿ ಅವರ ವಿರುದ್ಧವಾಗಿ ತೀರ್ಪು ಬಂದರೆ ಮುಂದಿನ ಮುಖ್ಯಮಂತ್ರಿ ಯಾರು ಅನ್ನೋದರ ಚರ್ಚೆ ನಾನಾ ವಿಭಾಗಗಳಲ್ಲಿ ಆಗ್ತಾ ಇದೆ. ದೆಹಲಿ ಮಟ್ಟದಲ್ಲೂ ಕೂಡ ಚರ್ಚೆ ಆಗ್ತಾ ಇದೆ. ಅದರ ಮುಂದುವರೆದ ಭಾಗ ಅನ್ನುವ ಹಾಗೆ ಇವತ್ತು ಈ ಪ್ರಭಾವಿ ನಾಯಕರ ಮೀಟಿಂಗ್ ಏನಿತ್ತಲ್ಲ, ಇದು ಬಹಳ ಈಗ ಮುನ್ನೆಲೆಗೆ ಬಂದಿದೆ, ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇದೆ. ಹಾಗಾದರೆ ಗೆಳೆಯರೆ, ಕಾಂಗ್ರೆಸ್ ಪಾಳೆಯದಲ್ಲಿ ಏನೆಲ್ಲ ಬೆಳವಣಿಗೆಗಳು ಆಗ್ತಾ ಇದೆ, ನಾಳೆ ಸಿದ್ದರಾಮಯ್ಯ ಅವರ ವಿಚಾರ ಒಂದು ಕೋರ್ಟ್ನಲ್ಲಿ ತೀರ್ಪು ಬರುವಂತಹ ಅಥವಾ ಕೋರ್ಟ್ನಲ್ಲಿ ವಿಚಾರಣೆ ಇರುವಂತಹ ಬೆನ್ನಲ್ಲೇ Sathish Jarkiholi ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಭೇಟಿಯಾಗಿದ್ದೇಕೆ? ಆ ಒಂದು ಭೇಟಿಯ ಬಳಿಕ Sathish Jarkiholi ಅವರು ಮಾಧ್ಯಮಗಳಿಗೆ ಕೊಟ್ಟಂತಹ ಆ ಹೇಳಿಕೆಯೇ ಈಗ ಕಾಂಗ್ರೆಸ್ ಪಾಳೆಯದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಮತ್ತು ಕಾಂಗ್ರೆಸ್ ಪಾಳೆಯದಲ್ಲಿ ಇವರೇ ಮುಂದಿನ ಮುಖ್ಯಮಂತ್ರಿ ಅನ್ನೋದರ ದೊಡ್ಡ ಸೂಚನೆ ಸಿಕ್ಕಿದೆ. ಹಾಗಾದರೆ ಗೆಳೆಯರೆ, Sathish Jarkiholi ಅವರು ಏನೆಲ್ಲ ಸ್ಟೇಟ್ಮೆಂಟನ್ನು ಕೊಟ್ಟರು ಮತ್ತು ಆ ಒಂದು ಮೀಟಿಂಗ್ನಲ್ಲಿ, ಆ ಮಹತ್ವದ ಸಭೆಯಲ್ಲಿ ಏನೆಲ್ಲ ಆಯಿತು ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ಈಗಾಗಲೇ ರಾಜ್ಯದಲ್ಲಿ ಮುಖ್ಯಮಂತ್ರಿಯ ಬದಲಾವಣೆಯ ಬಗ್ಗೆ ಚರ್ಚೆ ಆಗ್ತಾ ಇದೆ. ಒಂದು ವೇಳೆ ಸಿದ್ದರಾಮಯ್ಯ ಅವರ ಪರವಾಗಿ ತೀರ್ಪು ಬಂದರೆ ಸಿದ್ದರಾಮಯ್ಯ ಅವರೇ ಮುಂದಿನ 3.5 ವರ್ಷ ಮುಖ್ಯಮಂತ್ರಿ ಆಗ್ತಾರೆ. ಆ ನಂತರ ಅವರು ರಾಜಕೀಯ ಅಂದರೆ ಚುನಾವಣಾ ರಾಜಕೀಯದಿಂದ ನಿವೃತ್ತಿಯನ್ನು ಪಡಿತಾರೆ. ಸೊ ಇದು ಕ್ಲಿಯರ್ ಕಟ್ ಆಗಿ ಹೈಕಮಾಂಡ್ ಹೇಳಿಬಿಟ್ಟಿದೆ. ಸೊ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸುವಂತಹ ಯಾವುದೇ ನಮಗೆ ಮನಸ್ಸು ಸ್ಥಿತಿ ಇಲ್ಲ. ಆದರೆ ಒಂದು ವೇಳೆ ಏನಾದರೂ ಸಿದ್ದರಾಮಯ್ಯ ಅವರ ವಿರುದ್ಧ ಬಂದರೆ ಅದನ್ನು ನಾವು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ, ಪ್ಲಾನ್ ಬಿಯನ್ನು ರೆಡಿ ಮಾಡ್ಕೊಳ್ಬೇಕಾಗತ್ತೆ ಅನ್ನುವಂತಹ ವಿಚಾರವೂ ಕೂಡ ಚರ್ಚೆಯಾಗಿತ್ತು. ದೆಹಲಿಯಲ್ಲಿ ಈಗ ಕರ್ನಾಟಕ ಸಿಎಂ ವಿಚಾರ ಬಹಳ ಅಂದರೆ ಬಹಳ ಸಭೆಗಳಿಗೆ ಒಂದು ಎಡೆ ಮಾಡಿಕೊಟ್ಟಿದೆ, ಒಂದಷ್ಟು ಮೀಟಿಂಗ್ಗಳಿಗೆ ಎಡೆ ಮಾಡಿಕೊಟ್ಟಿದೆ. ಇದೆಲ್ಲವೂ ಆಗ್ತಾ ಇರುವಂತಹ ಬೆನ್ನಲ್ಲೇ ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು Sathish Jarkiholi ಅವರನ್ನು ಭೇಟಿಯಾಗ್ತಾರೆ. ಸಾಹುಕಾರ್ Sathish Jarkiholi ಅವರ ಮನೆಗೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಬರ್ತಾರೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಕೇಳಿದಾಗ ಏನೆಲ್ಲ ಚರ್ಚೆ ಆಯಿತು ಅಂದಾಗ, ಇಲ್ಲ, ನನಗೆ ಜೋಳದ ರೊಟ್ಟಿ ತಿನ್ನಬೇಕು ಅನ್ನಿಸಿದಾಗ, ಕರ್ದಂಟು ತಿನ್ನಬೇಕು ಅನ್ನಿಸಿದಾಗ ನಾನು ಜಾರಕಿಹೊಳಿ ಅಂದರೆ ಸಾಹುಕಾರ್ ಮನೆಗೆ ಬರ್ತೀನಿ ಅಂತ ಹೇಳಿ ಅವ್ರು ಹೊರಟೋಗ್ತಾರೆ ತಮಾಷೆಯಾಗಿ. ಆದರೆ Sathish Jarkiholi ಅವರು ಹೇಳಿರುವಂತಹ ಮಾತು, Sathish Jarkiholi ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಇದೆಯಲ್ಲ, ಈಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. Sathish Jarkiholi ಅವರನ್ನ ಮಾತನಾಡಿಸಿದಾಗ Sathish Jarkiholi ಅವರು ಹೇಳ್ತಾರೆ, ಒಂದಷ್ಟು ವಿಚಾರಗಳಿಗೆಲ್ಲವೂ ಕೂಡ ಉತ್ತರವನ್ನು ಕೊಡ್ತಾರೆ. ಅವರಿಗೂ ನಮಗೂ ಮೊದಲಿನಿಂದಲೂ ಆತ್ಮೀಯತೆ ಇದೆ, ಪರಮೇಶ್ವರ್ ಅವರಿಗೂ ನಮಗೂ. ಆದರೆ ಇಲ್ಲಿ ಒಂದಷ್ಟು ಪ್ರಮುಖವಾಗಿರುವಂತಹ ವಿಚಾರಗಳು ಚರ್ಚೆಯೂ ಕೂಡ ಆಗಿದೆ. ರಾಜ್ಯದ ಬಗ್ಗೆ ಒಂದಷ್ಟು ವಿಚಾರ ಚರ್ಚೆಯಾಗಿದೆ, ಸಂಘಟನೆಯ ಬಗ್ಗೆ ಒಂದಷ್ಟು ವಿಚಾರ ಚರ್ಚೆಯಾಗಿದೆ ಅಂತ ಹೇಳ್ತಾ, ಮುಂದಿನ ಸಿಎಂ ಅಂದರೆ ನಿಮ್ಮ ಬಗ್ಗೆ ನೀವು ಮುಖ್ಯಮಂತ್ರಿ ಅಂತ ದೆಹಲಿಯಲ್ಲಿ ಚರ್ಚೆ ಆಗ್ತಾ ಇದೆ ಅಂತೆ ಅಂತ ಪ್ರಶ್ನೆಯನ್ನ ಕೇಳಿದಾಗ Sathish Jarkiholi ಅವರು ಹೌದು, ಇಲ್ಲಿ ಏನು ಚರ್ಚೆ ಆಗ್ತಾ ಇಲ್ಲ, ಕರ್ನಾಟಕದಲ್ಲಿ ಏನು ಚರ್ಚೆ ಆಗ್ತಾ ಇಲ್ಲ, ಆದರೆ ದೆಹಲಿ ಮಟ್ಟದಲ್ಲಿ ಚರ್ಚೆ ಆಗಿದ್ರೂ ಆಗಿರಬಹುದು. ಈಗ ಸಿದ್ದರಾಮಯ್ಯ ಅವರನ್ನ ಬದಲಾಯಿಸುವಂತಹ ಸ್ಥಿತಿ ಇಲ್ಲ. ಅಂತಹ ಸ್ಥಿತಿ ಬಂದಾಗ ಏನು ಮಾಡೋದು ಅನ್ನೋದರ ಚರ್ಚೆಯೇ ಆಗಿರುತ್ತೆ. ಆಗಿದ್ರೂ ಆಗಿರಬಹುದು, ನನ್ನ ಬಗ್ಗೆ ಚರ್ಚೆ ಆಗಿರಬಹುದು ಅನ್ನುವಂತಹ ದೊಡ್ಡ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಗೆಳೆಯರೆ, ಸತೀಶ್ ಜಾರಕಿಹೊಳಿ ಅವರು ಸುಖ ಸುಮ್ಮನೆ ಸ್ಟೇಟ್ಮೆಂಟನ್ನು ಕೊಡುವಂಥವ್ರಲ್ಲ. ಸೊ ಏನು ಅಂದರೆ ಅಳದು ತೂಗಿ ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಅವರು ಈ ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂದರೆ ಆ ದೆಹಲಿ ಮಟ್ಟದಲ್ಲಿ Sathish Jarkiholi ಅವರ ವಿಚಾರ ಬಹಳ ಮುನ್ನೆಲೆಗೆ ಬಂದಿದೆ ಅಂತ ಅರ್ಥ. ಇದಕ್ಕೆ ಪುಷ್ಟಿ ಕೊಡೋ ಹಾಗೆ ಮೊನ್ನೆಯಷ್ಟೇ Sathish Jarkiholi ಅವರು ಮತ್ತು DK Shivakumar ಅವರು ಇಬ್ಬರೂ ಕೂಡ ಮುಖಾಮುಖಿ ಆಗ್ತಾರೆ. ಇಬ್ಬರು ಮುಖಾಮುಖಿಯಾದಾಗ ಒಬ್ಬರ ಮುಖ ಒಬ್ಬರು ನೋಡಿಕೊಳ್ಳೋದಿಲ್ಲ. ಸೊ ಇದರಿಂದಾಗಿ ಸಹಜವಾಗಿಯೇ DK Shivakumar ಅವರಿಗೆ ಅಸಮಾಧಾನವಂತೂ ಇದ್ದೇ ಇದೆ ಅನ್ನೋದು ಗೊತ್ತಾಗುತ್ತೆ. ಇನ್ನು ಸಿದ್ದರಾಮಯ್ಯ ಅವರನ್ನ ಏನಾದರೂ ಬದಲಾಯಿಸಿದ್ರೆ Sathish Jarkiholi ಅವರೇ ಮುಂದಿನ ಮುಖ್ಯಮಂತ್ರಿ ಅನ್ನುವಂತಹ ಒಂದು ದೊಡ್ಡ ಸುಳಿವು ಈಗ ಕಾಂಗ್ರೆಸ್ ಹೈಕಮಾಂಡ್ ಕೈಪಾಳಯದ ನಾಯಕರಿಗೆ ಕೊಟ್ಟಿದೆ. ಇನ್ನು KN Rajanna ಅವರು ಕೂಡ ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. KN Rajanna ಅವರು ಕೊಟ್ಟಂತಹ ಸ್ಟೇಟ್ಮೆಂಟ್ ಏನಿತ್ತು ಅಂದರೆ, ಡಾಕ್ಟರ್ ಜಿ ಪರಮೇಶ್ವರ್ ಇಲ್ಲ ಅಂದರೆ Sathish Jarkiholi ಇವರಿಬ್ಬರಲ್ಲಿ ಒಬ್ಬರು ಮುಖ್ಯಮಂತ್ರಿ ಆಗೋದು ಖಚಿತ, ಸಿದ್ದರಾಮಯ್ಯ ಅವರಿಗೆ ಏನೂ ಆಗೋದಿಲ್ಲ. ಒಂದು ವೇಳೆ ಆ ತರಹ ಏನಾದರೂ ಆದರೆ Sathish Jarkiholi ಅವರು ಅಥವಾ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮುಖ್ಯಮಂತ್ರಿ ಆಗೋದು ಖಚಿತ ಅನ್ನುವಂತಹ ಹೇಳಿಕೆಯನ್ನು ಕೊಡ್ತಾರೆ. ಗೆಳೆಯರೆ, ಈ ಎರಡೂ ಹೇಳಿಕೆಗಳು ಈಗ ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಒಂದು ಚರ್ಚೆಯನ್ನು ಶುರು ಮಾಡಿದೆ. ಯಾಕೆಂದರೆ ಈ ಒಂದು ಮೀಟಿಂಗ್ ಯಾವ ಸಂದರ್ಭದಲ್ಲಿದೆ ನೋಡಿ ಮೀಟಿಂಗ್. ಯಾಕೆಂದರೆ ನಾಳೆ ಸಿದ್ದರಾಮಯ್ಯ ಅವರ ವಿಚಾರ ಅಂತಿಮ ಹಂತಕ್ಕೆ ಬರ್ತಾ ಇದೆ. ಯಾವುದೋ ಪ್ರಾಸಿಕ್ಯೂಷನ್ ವಿಚಾರ ಹೆಚ್ಚು ಕಡಿಮೆ ಬಹುತೇಕ ನಾಳೆ ತೀರ್ಪು ಆಗೇ ಬಿಡುತ್ತೆ ಅನ್ನುವಂತಹ ಸ್ಥಿತಿ ಅಲ್ಲಿದೆ. ಬಹುಶಃ ಮುಂದೂಡಿದ್ರು ಊಡ್ಬೋದು, ಯಾವತ್ತು ಸೋಮವಾರಕ್ಕೆ ಮುಂದೆ ಹೋಗ್ಬೋದು. ಸೊ ಅದನ್ನು ಬಿಟ್ಟರೆ ಇನ್ನೂ ಜಾಸ್ತಿ ದಿನ ಅದು ಎಳೆಯೋದಕ್ಕೆ ಸಾಧ್ಯವೇ ಇಲ್ಲ. ಇನ್ನು ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರ ಪರವಾಗಿ ನಿಂತ್ಕೊಂಡಿದೆ, ಇಲ್ಲ ಅಂತಲ್ಲ. ಹೈಕೋರ್ಟ್ನಲ್ಲಿ ಏನಾದರೂ ಸಿದ್ದರಾಮಯ್ಯ ಅವರ ವಿರುದ್ಧ ತೀರ್ಪು ಬಂದರೆ ಇಮಿಡಿಯೇಟ್ ಆಗಿ FIR ಆಗುತ್ತೆ ಗೆಳೆಯರೆ. ಸೊ ಇಮಿಡಿಯೇಟ್ ಆಗಿ FIR ಆದರೆ ಸಿದ್ದರಾಮಯ್ಯ ಅವರು ಕುರ್ಚಿ ಬಿಟ್ಟು ಇಳಿಲೇಬೇಕಾಗತ್ತೆ. ಕುರ್ಚಿ ಬಿಟ್ಟು ಇಳಿದು ನಂತರ ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ನಲ್ಲಿ ಆ ಒಂದು ವಿಚಾರ ವಿಚಾರಣೆಯಾಗಿ ಇಷ್ಟೆಲ್ಲ ಆಗುವ ತನಕ ಅವರು ಕುರ್ಚಿ ಬಿಟ್ಟು ಇಳಿಲೇಬೇಕಾಗುವಂತಹ ಒತ್ತಡ ಬರುತ್ತೆ. ಸೊ ಅಂತಹ ಒತ್ತಡ ಬಂದಾಗ ಕಾಂಗ್ರೆಸ್ನಲ್ಲಿ Sathish Jarkiholi ಅವರೇ the best option ಅನ್ನುವಂತಹ ಒಂದು ತೀರ್ಮಾನಕ್ಕೆ ಬಂದಿದೆ. ಯಾಕೆಂದರೆ ಗೆಳೆಯರೆ, ಇನ್ನೊಂದು ಆ್ಯಂಗಲ್ನಲ್ಲಿ ಯೋಚನೆ ಮಾಡೋದಾದರೆ, ಒಂದು ವೇಳೆ ಸಿದ್ದರಾಮಯ್ಯ ಅವರು ಸುಪ್ರೀಂ ಕೋರ್ಟ್ಗೆ ಹೋಗಿ ಅಲ್ಲಿ ಕೇಸನ್ನು ಗೆದ್ದುಕೊಂಡು ಬಂದರೆ, ಸೊ ಕ್ಲೀನ್ ಚೀಟ್ ಅವರಿಗೆ ಸಿಕ್ಕರೆ ಮತ್ತೆ ಆ ಪದವಿಯನ್ನು ಅವರಿಗೆ ಕೊಡಬೇಕಾಗತ್ತೆ. ಬೇರೆ ಯಾರಿಗಾದರೂ ಕೊಟ್ಟರೆ, ಅಂದರೆ ಅವರ ಬಣದವರಿಗೆ, ಸಿದ್ದರಾಮಯ್ಯ ಅವರ ಆಪ್ತರಿಗೆ ಬಿಟ್ಟು ಬೇರೆ ಯಾರಿಗಾದರೂ ಕೊಟ್ಟರೆ, ಸೊ ಅವರು ನಾನು ಕುರ್ಚಿ ಬಿಡೋದಿಲ್ಲ ಅಂತ ಹೇಳ್ತಾರೆ, ಅವರ ಬಣದ ನಾಯಕರು ತಿರುಗಿ ಬೀಳ್ತಾರೆ. ಸೊ ಇಷ್ಟೆಲ್ಲ ಆಗಿ ನಮಗೆ ಕುರ್ಚಿ ಕೊಟ್ಟರೆ ಈಗ ಕೊಡೋದಿಲ್ಲ ಅಂತ ಹೇಳ್ತಾರೆ. ಸೊ ಇಷ್ಟೆಲ್ಲ ಒಂದು ಮುಂದಿನ ಹಂತದಲ್ಲಿ ಗೊಂದಲಗಳು ಆಗೋದು ಬೇಡ. ಸಿದ್ದರಾಮಯ್ಯ ಅವರ ಆಪ್ತರಿಗೆ ಕೊಟ್ಟುಬಿಟ್ರೆ ಅವರು ಸಿದ್ದರಾಮಯ್ಯ ಅವರ ಬಂದ ಮೇಲೆ ಗೌರವಯುತವಾಗಿ ಆ ಕುರ್ಚಿಯನ್ನು ಅವರಿಗೆ ಬಿಟ್ಟು ಕೊಡ್ತಾರೆ. ಸೊ ಹಾಗಾಗಿ Sathish Jarkiholi ಅವರು the best ಅನ್ನುವಂತಹ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿರೋದು Sathish Jarkiholi ಅವರ ಮಾತಿನಲ್ಲಿ ಗೊತ್ತಾಗುತ್ತೆ. Sathish Jarkiholi ಅವರು ಸುಖ ಸುಮ್ಮನೆ ಸ್ಟೇಟ್ಮೆಂಟ್ ಕೊಡೋದಿಲ್ಲ ಅಂತ ಆಗಲೇ ನಾನು ಹೇಳಿದೆ. ಈ ಮಾಹಿತಿಯೂ ಕೂಡ ಅವರಿಗೆ ಇದ್ದೇ ಇರುತ್ತೆ, ಚರ್ಚೆ ಆಗಿದ್ದರ ಬಗ್ಗೆ ಮಾಹಿತಿ ಇರುತ್ತೆ. ಇನ್ನು Sathish Jarkiholi ಅವರು ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಪರೇಟಾಗಿ ಹೋಗಿ ದೆಹಲಿ ನಾಯಕರನ್ನು ಭೇಟಿಯಾಗಿ ಬಂದಿದ್ದಾರೆ. ಸೊ ಇದೆಲ್ಲವೂ ಒಂದು ಕಡೆ ಆದರೆ ಇನ್ನು ಈ ಮೂಡಾ ಹಗರಣ ಅದು ಯಾವುದೂ ಕೂಡ ಇರಲಿಲ್ಲ. ಸೊ ಆ ಸಂದರ್ಭದಲ್ಲಿಯೇ Sathish Jarkiholi ಅವರು ಕುಮಾರಸ್ವಾಮಿ ಅವರನ್ನು ಭೇಟಿಯಾಗ್ತಾರೆ. ಆಗ ಅದು ಬೇರೆ ಹಂತಕ್ಕೆ ಹೋಗಿತ್ತು. ಯಾಕೆಂದರೆ ಆಗ DK Shivakumar ಮತ್ತು Sathish Jarkiholi ಅವರ ನಡುವೆ ಒಂದು ಜಟಾಪಟಿ ಇತ್ತು. ಸೊ ಹಾಗಾಗಿ Sathish Jarkiholi ಅವರು ಕುಮಾರಸ್ವಾಮಿ ಅವರನ್ನು ಭೇಟಿಯಾಗಿದ್ದು ಒಂದು ದೊಡ್ಡ ಮಟ್ಟದ ಚರ್ಚೆಯೂ ಕೂಡ ಆಗಿತ್ತು. Sathish Jarkiholi ಅವರು BJPಗೆ ಬರ್ತಾರೆ ಹಾಗೆ ಹೀಗೆ ಅನ್ನುವಂತಹ ಚರ್ಚೆ ಆಗಿತ್ತು. ಏಕನಾಥ್ ಶಿಂದೆ ಅವರ ಮುಖಾಂತರವಾಗಿ Sathish Jarkiholi ಅವರನ್ನ ಸಂಪರ್ಕ ಮಾಡಿದ್ರು. ಇವೆಲ್ಲವೂ ಕೂಡ ಆಗ್ತಾ ಇರುವಂತಹ ಹೊತ್ತಿನಲ್ಲಿ ಸಿದ್ದರಾಮಯ್ಯ ಅವರು Sathish Jarkiholi ಅವರಿಗೆ ಸಮಾಧಾನವಾಗಿ ಇರುವಂತೆ ಹೇಳಿರ್ತಾರೆ. ಸೊ ಯಾಕೆ ಅನ್ನೋದು ಈಗ ಅರ್ಥ ಆಗ್ತಾ ಇದೆ ಅನ್ಸುತ್ತೆ. ಒಟ್ಟಾರೆಯಾಗಿ ರಾಜ್ಯದ ಮುಖ್ಯಮಂತ್ರಿಯ ಬಗ್ಗೆ ನಾಳೆಯ ತೀರ್ಪು ಏನಾಗುತ್ತೆ ಅನ್ನೋದರ ಮೇಲೆ ಒಂದು ಭವಿಷ್ಯ ನಿಂತಿದೆ. ಒಂದಂತೂ ಕ್ಲಿಯರ್ ಆಗಿದೆ. ಈಗ ಕಾಂಗ್ರೆಸ್ಗೆ ಇರುವಂತಹ ಎರಡು ಆಪ್ಷನ್ ಈಗ ಕ್ಲಿಯರ್ ಕಟ್ ಆಗಿ ರಾಜ್ಯದ ಜನತೆಗೆ ಗೊತ್ತಾಗ್ತಾ ಇದೆ. ಒಂದು, ಸಿದ್ದರಾಮಯ್ಯ ಅವರ ಪರವಾಗಿ ಏನಾದರೂ ಕೇಸ್ ಬಂದರೆ ಸಿದ್ದರಾಮಯ್ಯ ಅವರೇ 3.5 ವರ್ಷ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ, ಅದರಲ್ಲಿ ಯಾವುದೇ ಬದಲಾವಣೆಗಳಿಲ್ಲ. ಸಚಿವ ಸಂಪುಟಕ್ಕೆ ಸರ್ಜರಿ ಮಾಡಬೇಕು, ಸಚಿವ ಸಂಪುಟವನ್ನು ವಿಸ್ತರಣೆ ಮಾಡಬೇಕು, ಯಾರನ್ನೆಲ್ಲ ಕೈ ಬಿಡಬೇಕು, ಅವೆಲ್ಲವೂ ಕೂಡ ಈಗ ರೆಡಿಯಾಗಿದೆ. ಸೊ ಒಂದು ವೇಳೆ ಸಿದ್ದರಾಮಯ್ಯ ಅವರ ವಿರುದ್ಧ ಬಂದರೆ Sathish Jarkiholi ಅವರು ಮುಂದಿನ ಸಿಎಂ ಅನ್ನುವಂತಹ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಇದು ಗೆಳೆಯರೆ Sathish Jarkiholi ಮತ್ತು ಡಾಕ್ಟರ್ ಜಿ ಪರಮೇಶ್ವರ್ ಅವರ ಭೇಟಿಯ ಹಿಂದಿನ ರಹಸ್ಯ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.